ಈ ವರ್ಷ ಜಿಲ್ಲಾ ಮಟ್ಟದಲ್ಲಿ ನೂರ ಮೂವತ್ತ ನಾಲ್ಕು, ಅಂದರೆ ಇಡೀ ರಾಜ್ಯದಲ್ಲಿ ನೂರ ಮೂವತ್ತ ನಾಲ್ಕು ಕಾರ್ಯಕ್ರಮಗಳನ್ನು ಅಕ್ಟೋಬರ್ ಹದಿನೈದು, ಅಂದರೆ ಈಗ ಪ್ರಾರಂಭಗೊಂಡು, ತಮ್ಗೆ ಗೊತ್ತಿದೆ ಈ ಸಲ ಅಕ್ಟೋಬರ್ ಎರಡು ಏನು ಹಬ್ಬಗಳಿರುವ ಕಾರಣ ಕಾರ್ಯಕ್ರಮ ಮಾಡುವಂಥದ್ದು ಆಗಲಿಲ್ಲ. ಹಾಗಾಗಿ ನಿನ್ನೆಯಿಂದ ಪ್ರಾರಂಭ ಆಗಿದೆ ಇಡೀ ರಾಜ್ಯದಲ್ಲಿ. ಹದಿನೈದರವರೆಗೆ ಈ ಕಾರ್ಯಕ್ರಮವನ್ನು ನಾವು ಮಾಡಿ ಜಾಗೃತಿ ಮೂಡಿಸಿ ಒಂದು ಸಮಾವೇಶವನ್ನು ಕೂಡ ಆಯೋಜನೆ ಮಾಡ್ತಿದ್ವಿ. ನಮ್ಮ ರಾಮನಗರ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಈವರೆಗೆ ಇಪ್ಪತ್ತು ಶಿಬಿರವನ್ನು ಮಾಡಿದ್ವಿ. ರಾಮನಗರದಲ್ಲಿ ಸಾವಿರದ ನೂರ ಮೂವತ್ತೆರಡು ಮಂದಿ ಶಿಬಿರಾರ್ಥಿಗಳಾಗಿ ಪಾನಮುಕ್ತ ಜೀವನವನ್ನು ಮಾಡ್ತಾ ಇದ್ದಾರೆ. ಮೂವತ್ತೆಂಟು ನವಜೀವನ ಸಮಿತಿ ಇದೆ. ಈ ವರ್ಷ ಅರವತ್ತೇಳು ಶಾಲಾ ಕಾಲೇಜುಗಳಲ್ಲಿ ನಾವು ಐದು ಸಾವಿರದ ಐದುನೂರ ವಿದ್ಯಾರ್ಥಿಗಳಿಗೆ ನಾವು ಸ್ವಾಸ್ಥ್ಯ ಸಂಕಲ್ಪ ಮುಖಾಂತರ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈಗಾಗಲೇ ತಮಗೆ ಹೇಳಿದ ಹಾಗೆ ನಾವು ಚೌಡೇಶ್ವರಿ ಕಲ್ಯಾಣ ಮಣ್ಣು ಮಹಲ್ ನಮ್ಗೆ ಗೊತ್ತಿದೆ, ದೊಡ್ಡ ಮಳೂರಲ್ಲಿ ಅಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ನಾಳೆ ಹತ್ತು ಗಂಟೆಗೆ ಸರಿಯಾಗಿ ನಮ್ಮ ಈ ಸರ್ಕಲಿಂದ ಜಾಥಾ ಪ್ರಾರಂಭ ಆಗುತ್ತೆ. ಇಲ್ಲಿಂದ ನಮ್ಮ ಚೌಡೇಶ್ವರಿ ಹಾಲ್ನ ತನಕ ನಮ್ಮ ಇಡೀ ಜಿಲ್ಲೆಯವರು ಬಂದು ಜಾಥಾ ಕಾರ್ಯಕ್ರಮವನ್ನು ಮಾಡಿಕೊಂಡು ಜಾಗೃತಿ ಮೂಡಿಸುವಂಥದ್ದು. ಹನ್ನೊಂದು ಗಂಟೆಗೆ ಸಭಾ ಕಾರ್ಯಕ್ರಮ ಆಗಲಿಕ್ಕಿದೆ. ಈ ಸಭಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಮತ್ತು ಆಶೀರ್ವಚನವನ್ನು ನಮ್ಮ ಗೌಡಗೆರೆ ಸ್ವಾಮೀಜಿಯವರು, ಗುರುಗಳು, ಧರ್ಮದರ್ಶಿಗಳಾಗಿರುವಂಥ ಶ್ರೀ ಮಲ್ಲೇಶ ಗುರೂಜಿಯವರು ವಹಿಸ್ತಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಜನಪ್ರಿಯ ಶಾಸಕರು ಗೌರವಾನ್ವಿತ ಶ್ರೀ ಪಿ ಯೋಗೇಶ್ವರರು ನಡೆಸ್ತಾರೆ. ಹಾಗೆಯೇ ನಮ್ಮ ನವಜೀವನ ಸಮಿತಿಯವರಿಗೆ ಸನ್ಮಾನವನ್ನು ಇಲ್ಲಿಯ ಜನಪ್ರಿಯ ಸಂಸದರಾಗಿರುವಂಥ doctor C N Manjunath sir ಅವರಿಗೆ ಸನ್ಮಾನವನ್ನು ಮಾಡ್ತಾರೆ. ಹಾಗೆಯೇ ನಮ್ಮ ಸಾಧಕರು, ನಮ್ಮ ಏನು ದುಶ್ಚಟ ಒಳಗಾಗಿ ಮತ್ತೆ ಪಾನಮುಕ್ತರಾಗಿ ಒಳ್ಳೆಯ ಜೀವನವನ್ನು ಮಾಡುವಂಥ ಸಾಧಕರನ್ನು ನಮ್ಮ ಅಪರ ಪೊಲೀಸ್ ಅಧೀಕ್ಷಕರಾಗಿರುವಂಥ ರಾಜೇಂದ್ರ ಡಿ ಎಸ್ ಇವರು ಅವರನ್ನು ಸನ್ಮಾನ ಮಾಡಿ ನಮಗೆಲ್ಲ ಅವರು ಮಾರ್ಗದರ್ಶನ ನೀಡಲಿಕ್ಕೆ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಾಥಕ್ಕೆ ಚಾಲನೆಯನ್ನು ನಮ್ಮ ಇಲ್ಲಿಯ ಜನಪ್ರಿಯ ತಹಶೀಲ್ದಾರ್ ಆಗಿರುವಂಥ ಬಿ ಎನ್ ಗಿರೀಶ್ರವರು ಜಾಥಾ ಚಾಲನೆ ಕೊಡ್ತಾರೆ. ವೇದಿಕೆಯಲ್ಲಿ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಾದೇಶಿಕ ನಿರ್ದೇಶಕರಾಗಿರುವಂಥ ಜಯಂತ್ ಪೂಜಾರಿಯವರು, ಹಾಗೆಯೇ ನಮ್ಮ ನಗರಸಭೆಯ ಅಧ್ಯಕ್ಷರಾಗಿರುವಂಥ ವಾಸಿಲ್ ಅಲಿಖಾನ್ರವರು, ಹಾಗೆ ಬಮುಲ್ನ ನಿರ್ದೇಶಕರಾಗಿರುವಂಥ ಲಿಂಗೇಶ್ರವರು ಇರ್ತಾರೆ. ಗೌರವ ಉಪಸ್ಥಿತಿಯಲ್ಲಿ ನಮ್ಮ ಜನಜಾಗೃತಿಯ ಸ್ಥಾಪಕ ಅಧ್ಯಕ್ಷರಾಗಿರುವಂಥ ಬಿಡದಿ ಚಿಕ್ಕಣ್ಣಯ್ಯರವರು ಹಾಗೂ ನಮ್ಮ ಇಲ್ಲಿಯ ಜಿಲ್ಲೆಯ ಕೋಶಾಧಿಕಾರಿಗಳು ಚಂದ್ರವಿ ಗೌಡ ಇವರು ವೇದಿಕೆಯಲ್ಲಿರ್ತಾರೆ. ಒಟ್ಟು ಈ ಕಾರ್ಯಕ್ರಮಗಳು ಹನ್ನೊಂದರಿಂದ ಒಂದು ಗಂಟೆಯ ತನಕ ಸಭಾ ಕಾರ್ಯಕ್ರಮ, ಹತ್ತರಿಂದ ಹತ್ತು ನಲವತ್ತೈದರವರೆಗೆ ಜಾಥಾ ಕಾರ್ಯಕ್ರಮದ ಮುಖಾಂತರ ಈ ಸಮಾವೇಶ ಜರುಗಲಿಕ್ಕಿದೆ. ಈ ಸಮ.
ಆ ಥರ ಒಂದು ಏನು ಪರಿಣಾಮಕಾರಿಯಾದಂಥ ವ್ಯಸನಗಳಿಗೆ ಇವತ್ತಿನ ಯುವ ಪೀಳಿಗೆ ಒಳಗಾಗ್ತಾ ಇದೆಯೋ ಅದನ್ನು ಈ ಸಂಸ್ಥೆ, ಅಂದರೆ ಈ ನಮ್ಮ ಏನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿನ ಜನಜಾಗೃತಿ ವೇದಿಕೆ ಕಾಲೇಜು ಮತ್ತು ಶಾಲಾ ಮಟ್ಟದಲ್ಲಿ ಕೆಲವು ಟ್ರೈನ್ಡ್ ಟೀಚರ್ಸ್ನ ಒಂದಷ್ಟು ಟ್ರೈನ್ಡ್ ಟೀಚರ್ಸ್ನ ನಾವು ಅಡಾಪ್ಟ್ ಮಾಡಿಕೊಂಡು ಅವ್ರಿಗೆ ಟ್ರೈನ್ ಮಾಡಿ ಯಾವ ನಿರ್ದಿಷ್ಟ ವಸ್ತುವನ್ನ ತಗೊಂಡ್ರೆ ಯಾವ ಮಟ್ಟದ ಎಫೆಕ್ಟ್ ಮಕ್ಕಳಲ್ಲಿ ಆಗುತ್ತೆ ಅನ್ನೋಂಥ ಸುವಿಸ್ತಾರವಾಗಿ ಇವತ್ತು ತಿಳಿಸ್ಕೊಡ್ತಾ ಇದೆ. ಹಾಗಾಗಿ ಇವತ್ತು ನಾವು ಮಕ್ಕಳಿಗೆ ಇದನ್ನು ಹೇಳಿದ್ರೆ ಸಾಲೋದಿಲ್ಲ. ಮಕ್ಕಳಿಗೆ ಏನಂದರೆ ಅದು ನಾವೇನು ಹೇಳಿದ್ರು ಈಸಿಯಾಗಿ ತಗೋಬಿಡ್ತಾರೆ. ಆದರೆ ಇದನ್ನು ಬುಡಮಟ್ಟದಲ್ಲೇ ಕಿತ್ತಾಕಬೇಕು, ಫಸ್ಟ್ ಇದನ್ನು ನಾವು ಜನಸಾಮಾನ್ಯರಿಗೆ ತಿಳಿಸ್ಬೇಕು ಅಂದ್ಬಿಟ್ಟು ಇವತ್ತು ನಾವು ಸಾಮಾನ್ಯವಾಗಿ ಒಂದು ಎರಡು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಜನ ನಾವು ಎಲ್ಲ ಸಮಯ ಜನಗಳನ್ನ ಕರೆದು ಆ ಒಂದು ದೊಡ್ಡ ವೇದಿಕೆಯನ್ನು ಮಾಡಿ ಗಣ್ಯ ವ್ಯಕ್ತಿಗಳಿಂದ ಅದನ್ನು ನಾವು ಜನಗಳಿಗೆ ತಿಳಿಸ್ಬೇಕು ಅನ್ನುವಂಥ ಮೂಲ ಉದ್ದೇಶನೇ ಈ ಒಂದು ಪ್ರತಿ ವರ್ಷ ಜಿಲ್ಲೆಯಲ್ಲಿ ಒಂದು ತಾಲೂಕಲ್ಲಿ ನಾವು ಮಾಡ್ಕೊ ಬರ್ತೀವಿ. ಈ ವರ್ಷ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ಮಾಡುವಂಥ ಸೌಭಾಗ್ಯ ನಮಗಾಗಿರೋದ್ರಿಂದ ಒಂದು ವ್ಯವಸ್ಥಿತ ಕಾರ್ಯಕ್ರಮ ನಾವು ಚಾಕೌಟ್ ಮಾಡಿದ್ದೀವಿ. ಆದಾಗ.